ಸ್ನೇಹಿತರೆ ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ ಸ್ನೇಹಿತರೆ ಇತ್ತಿನದ ವಿಡಿಯೋದಲ್ಲಿ ಅತ್ಯಂತ ಬುದ್ಧಿವಂತ ಆತ್ಮ ಇದು ಅಂತ ತಿಳಿಯೋದು ಆತ್ಮಗಳೆಲ್ಲವೂ ಅಹಂ ಬ್ರಹ್ಮಾಸ್ಮಿ ಬ್ರಹ್ಮನ ರಚನೆ ಇದರಲ್ಲಿ ಬುದ್ಧಿವಂತರೆ ಯಾರು ಬುದ್ಧಿವಂತ ಅಲ್ಲ ಅಂತ ಹೇಳೋದು ಹೇಗೆ ಸಮುದ್ರದ ನೀರಿನಲ್ಲಿ ಉಪ್ಪಿನ ರುಚಿ ಇರಬಹುದು ಸಾಗರದ ನೀರಿನಲ್ಲಿ ಸಿಹಿ ರುಚಿ ಇರಬಹುದು ನೀರು ನೀರೇ ಹಾಗಾಗಿ ಉಪ್ಪಾಗಲಿ ಸಿಹಿ ಆಗಲಿ ವ್ಯತ್ಯಾಸ ಇರೋದಿಲ್ಲ ಅಲ್ವೇ ಒಂದೇ ರೀತಿಯಾಗಿರುತ್ತೆ ಹಾಗಿದ ಮೇಲೆ ಕಡಲಿನ ಹನಿಗಳಲ್ಲಿ ವ್ಯತ್ಯಾಸವಿಲ್ಲ ಹಾಗೆಯೇ ಈ ಒಂದು ನದಿಗಳ ಜರಿಗಳಲ್ಲಿ ಅಥವಾ ರುಚಿಯಲ್ಲಿ ವ್ಯತ್ಯಾಸವಿಲ್ಲ ಈಗಿದ್ಮೇಲೆ ಮೇಲೆ ಬ್ರಹ್ಮನ ಸಂತಾನ ಆಗಿರುವಾಗ ಬ್ರಹ್ಮನ ಸಂತಾನದಲ್ಲಿ ಬುದ್ಧಿವಂತ ಆತ್ಮ ಅತಿ ಚತುರ ಅದು ಚತುರೆ ಎಂಬುದನ್ನು ತಿಳಿತಕ್ಕಂಥದ್ದು ಹೇಗೆ ಆ ರೀತಿಯಾಗಿರುತ್ತಾ ಖಂಡಿತ ಇದೆ ಹುಟ್ಟಿ ಬರುವಾಗೆಲ್ಲರೂ ಸಮಾನವೇ ಹುಟ್ಟಿ ಬರುವಾಗೆಲ್ಲರೂ ಸಮಾನವೇ ಭಗವಂತ ತನ್ನ ಒಡಲಿನ ಶಕ್ತಿಯನ್ನು ಬೇರ್ಪಡಿಸುವಾಗ ಮೊದಲ ಹಂತದಲ್ಲಿ ಅಥವಾ ಶಕ್ತಿ ಕಳ್ಕೊಳ್ತೇ ಇದ್ದಾಗ ಮತ್ತೆ ಇನ್ನೊಂದು ಒಂದರಲ್ಲಿ ಎರಡು ಎರಡರಲ್ಲಿ ನಾಲ್ಕು ನಾಲ್ಕರಲ್ಲಿ ಎಂಟು ಎಂಟರಲ್ಲಿ ಹದಿನಾರು ಹದಿನಾರಲ್ಲಿ ಮೂವತ್ತೆರಡು ಈ ರೀತಿಯಾಗಿ ಡಿವೈಡ್ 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 ಮಾಡ್ಕೊಂಡು ಬರೋವರೆಗೂ ಸಮಾನವೇ ಅದರ ನಂತರದ ಶಕ್ತಿಗಳು ಕೊಂಡು ಬಂದ ಮೇಲೆ ಮತ್ತೆ ಪುನಃ ಅಹಂ ಬ್ರಹ್ಮಾಸ್ಮಿ ಕೂಡ ಪಡಿಬೇಕಲ್ವೇ ತನಗಿರೋದನ್ನು ಮರ್ತಿಕೊಂಡಿದ್ದ ಮರ್ತ್ಕೊಂಡಿರ್ತಕ್ಕಂಥ ಶಕ್ತಿಯನ್ನು ಅಜ್ಞಾನದ ಆವರಣವನ್ನು ಹೆಚ್ಚಿಸ್ಕೊಳ್ಳಿಕ್ಕೆ ಶ್ರಮ ಪಡಬೇಕಲ್ಲ ಯಾರು ಕಳ್ಕೊಂಡಿರ್ತಾರೆ ಅದನ್ನು ಪಡ್ಕೋಬೇಕಲ್ಲ ಯಾರಲ್ಲಿ ಹೆಚ್ಚಿಗೆ ಇರ್ಬೋದು ಕಡಿಮೆ ಇದೆ ಅವರಲ್ಲಿ ಬ್ರಹ್ಮನಾಂಶ ಗುಣ ಜ್ಞಾನ ಎಂಬತಕ್ಕಂಥದ್ದು ಯಾರಿಗೆ ಆತ್ಮಬಲ ಇದೆ ಅವರಿಗೆ ಹೆಚ್ಚಿದೆ ಯಾರಿಗೆ ಆತ್ಮಬಲ ಕಡಿಮೆ ಇದೆ ಅವರಿಗೆ ಕಡಿಮೆ ಆಗಿದೆ ಈಗ ಬಂತು ಆತ್ಮದಲ್ಲಿ ಬುದ್ಧಿವಂತ ಆತ್ಮಗಳು ಅಥವಾ ಇನ್ನು ಕಲಿತಕ್ಕಂಥ ಆತ್ಮಗಳು ಕಲಿತಿರುವ ಆತ್ಮಗಳು ಕಲಿಯಬೇಕಾದ ಆತ್ಮಗಳು ಇನ್ನು ಕೂಡ ಕಲಿಯದೇ ಇರ್ತಕ್ಕಂಥ ಆತ್ಮಗಳು ಎಂತಕ್ಕಂಥ ವಿಂಗಡಣೆಯನ್ನು ನಾವು ನೋಡ್ಬೋದು ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ ಇದರದ ವಿಡಿಯೋದಲ್ಲಿ ಒಬ್ಬ ಮನುಷ್ಯನ ಸಕಾರಾತ್ಮಕ ಮಾನಸಿಕ ಲಕ್ಷಣಗಳೇನು ಗುಣ ಸ್ವರೂಪವೇನು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಯೋಣ ಸರಳವಾಗಿ ಸಂಕ್ಷಿಪ್ತವಾಗಿ ನಾವು ಇದರಲ್ಲಿ ತಿಳಿಬೇಕು ವಿಡಿಯೋವನ್ನು ಅವಶ್ಯವಾಗಿ ಶೇರ್ ಮಾಡಿ ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯಗಳನ್ನ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ ಅನ್ಯರಿಗೂ ಕೂಡ ಕಳಿಸ್ತಾರೆ ವಿಡಿಯೋಸ್ ಅನ್ನ ಹಾಗೆಯೇ ವಿಡಿಯೋಸ್ಗಳು ನಿಮ್ಗೆ ಪ್ರಪ್ರಥಮವಾಗಿ ನಿಮ್ಗೆ ಲಭ್ಯ ಆಗ್ಬೇಕು ಅನ್ನೋದಾದ್ರೆ ವಿಡಿಯೋ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆಲ್ ಎಂತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ ಅದರ ನಂತರದಲ್ಲಿ ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ತಕ್ಷಣ ಲಭ್ಯ ಆಗ್ತಾ ಪ್ರೀಮಿಯರಲ್ಲಿ ಟೈಮ್ ಕೂಡ ಫಿಕ್ಸ್ ಇರುತ್ತೆ ಅದನ್ನು ನೀವು ನೋಡ್ಬೋದು ಧ್ಯಾನ ವಿಭಾಗದಲ್ಲಿ ಆಸಕ್ತಿ ಇರತಕ್ಕಂಥವ್ರು ಸಂಜೆಯ ನಂತರ ಆರು ಗಂಟೆ ನಂತರದಲ್ಲಿ ಯಾವಾಗಲಾದರೂ ಕೂಡ ಪ್ರಾರಂಭ ಆಗ್ತಾವೆ ಏಳು ಗಂಟೆ ನಂತರದಲ್ಲಿ ಆ ವಿಡಿಯೋಸಲ್ಲಿ ಕೂಡ ಜಾಯಿನ್ ಆಗಿ ಧ್ಯಾನಾಭ್ಯಾಸ ಕೂಡ ನೀವು ಮಾಡ್ಬೋದು ಈಗ ವಿಡಿಯೋದ ವಿಷಯಕ್ಕೆ ಬರೋಣ ಮಾನಸಿಕವಾದಂಥ ಸಕಾರಾತ್ಮಕ ಗುಣಲಕ್ಷಣಗಳೇನು ಅದರ ಸ್ವರೂಪ ಮತ್ತು ವಿಶಿಷ್ಟತೆಗಳೇನು ಪತ್ತೆ ಮಾಡೋದಾದ್ರೂ ಹೇಗೆ ಈಗ ಮಾನಸಿಕ ಸಮಸ್ಯೆ ಅಂದ್ರೆ ಏನು ಅದ್ರ ಬಗ್ಗೆ ತಿಳಿಸ್ಕೊಡಿ ಅಂತ ಕೇಳಿದ್ರು ಅದೆಲ್ಲ ನಾನು ಹೇಳಿದ್ದೇನೆ ಹಾಗಾದ್ರೆ ಗುಣಲಕ್ಷಣಗಳೇನು ಸಕಾರಾತ್ಮಕ ಈ ಗುಣಲಕ್ಷಣಗಳೇನು ಮಾನಸಿಕ ಯಾವ ಜೀವ ದೇಹಕ್ಕೆ ಹಾನಿ ಮಾಡ್ಕೊಳ್ಳೋದಿಲ್ಲ ಬರ್ಕೊಡಿಬೇಕಾರೆ ಯಾವ ಜೀವ ದೇಹಕ್ಕೆ ಹಾನಿ ಮಾಡ್ಕೊಳ್ಳೋದಿಲ್ಲ ಉದಾಹರಣೆಗೆ ಎಡುವುದಿಲ್ಲ ಕಟ್ ಮಾಡ್ಕೊಳ್ಳೋದಿಲ್ಲ ಶರೀರಕ್ಕೆ ಹಾನಿ ಮಾಡ್ಕೊಳ್ಳೋದಿಲ್ಲ ತಲೆ ಹೋಗಿ ಒಂದು ಬಾಗಿಲಿಗೆ ಗೂತ್ಕೊಳ್ಳೋದಿಲ್ಲ ಗೋಡೆ ಕುತ್ಕೊಳ್ಳೋದಿಲ್ಲ ಎಂತ ಶ್ರೀಮಂತರಾದ್ರೆ ಎಲ್ಲರ ಮನೇಲಿ ಮನೆ ಇದ್ದೇ ಇರ್ತ ಎಲ್ಲಾರನೇಲಿ ಇದ್ದೇ ಇರ್ತ ಯಾವ ಮನುಷ್ಯ ಆದರೂ ನಡೆದಾಡೇ ನಡ್ದಾಡ್ತಾರೆ ಸದಾ ಹಾರಾಡೋದಿಲ್ಲ ಇಲ್ಲ ಯಾವುದು ಏರೋಪ್ಲೇನಲ್ಲಿ ಹಾರಾಡೋದಿಲ್ಲ ಹೆಲಿಕಾಪ್ಟರ್ ಅಲ್ಲಿ ಹಾರಾಡೋದಿಲ್ಲ ರೈಲಲ್ಲಿ ಹೋಗೋದಿಲ್ಲ ಅಥವಾ ವೆಹಿಕಲ್ ಅಲ್ಲೇ ಹಾರೋಗುದಿಲ್ಲ ಮನೆಯಲ್ಲಿ ತಿರ್ಗಾಡೆ ತಿರ್ಗಾಡ್ತಾರೆ ಯಾವ ಜೀವ ಮಾನಸಿಕವಾಗಿ ಶುದ್ಧವಾಗಿದೆ ಸಕಾರಾತ್ಮಕವಾಗಿದೆ ವಿಶಿಷ್ಟವಾಗಿದೆ ಗುಣಲಕ್ಷಣಗಳನ್ನ ತಿಳಿಯೋದಾದ್ರೆ ಆ ಜೀವ ದೇಹಕ್ಕೆ ಹಾನಿ ಮಾಡ್ಕೊಳ್ಳೋದಿಲ್ಲ ನಡೆಯುವಾಗ್ಬೋದು ಕುತ್ಕೊಳ್ಳುವಾಗ ಆಗಿರ್ಬೋದು ಕಾರ್ಯ ಮಾಡುವಾಗ ಆಗಿರ್ಬೋದು ಯಾವುದೇ ಕಾರಣಕ್ಕೆ ಕೈಕಟ್ಟು ಮಾಡ್ಕೊಳ್ಳೋದಿಲ್ಲ ತಲೆಗೆ ಕೂತ್ಕೊಳ್ಳೋದಿಲ್ಲ ಅಥವಾ ಎಡವಿ ಬೀಳೋದಿಲ್ಲ ಯಾವುದೇ ರೀತಿಯಾದಂಥ ದೇಹಕ್ಕೆ ಹಾನಿ ಆಗಲಿಕ್ಕೆ ಬಿಡೋದಿಲ್ಲ ದೇಹದ ಬಗ್ಗೆ ಶುದ್ಧತೆಯನ್ನ ಗಮನಿಸುತ್ತೆ ಅಡಿಯಿಂದ ಮುಡಿಯುವವರೆಗೂ ಮುಡಿ ಕಾಲು ಗರಳಿನ ತುದಿಯಿಂದ ತಲೆ ಕುದವರೆಗೂ ಶುದ್ಧತೆ ಬಗ್ಗೆ ಗಮನಿಸುತ್ತೆ ಕಾರಣ ಇದು ಶುದ್ಧವಾಗಿದ್ರೆ ನೀವು ಉಳ್ಕೊಳ್ಳೋ ದೇಹ ದೇಹಕ್ಕೆ ಯಾವುದೇ ರೀತಿಯಾದಂತಹ ಹಾನಿಯಾಗಲಿಕ್ಕೆ ಬಿಡೋದಿಲ್ಲ ಉದಾಹರಣೆಗೆ ಈ ಬೆಂಕಿ ಬೀಳ್ತಾ ಇದೆ ಎಲ್ಲೋ ಅಲ್ಲಿಗೆ ಹೋಗೋದಿಲ್ಲ ಮೊದಲೇ ಸಿಕ್ಸ್ ಸೆನ್ಸ್ ಗೊತ್ತಾಗ್ಬಿಡೋದು ಅಲ್ಲಿಗೆ ಹೋಗ್ಬೋಣ ರೈಲಲ್ಲಿ ಅಪಘಾತ ಆಗೋಕೆ ಅಂತ ಸಂದರ್ಭದಲ್ಲಿ ಮಾನಸಿಕ ಸ್ವಾಸ್ಥ್ಯವಿದ್ದರೆ ಅಲ್ಲಿ ಅಪ್ ಅಪಘಾತ ಆಗ್ತಕ್ಕಂಥ ಸೂಚನೆ ಮೊದಲೇ ಆಗ್ಬೇಕು ಅಲ್ಲಿಗೆ ಹೋಗ್ಬೇಡ ದೇಹ ಉಳಿಸ್ಕೋತೆ ಯಾವುದೇ ಬೆಂಕಿ ಬಿರುಗಾಳಿ ಜೋರಾದಂಥ ಮಳೆ ಚಂಡಮಾರುತ ಸಮುದ್ರ ಉಗ್ತಕ್ಕಂಥದ್ದು ಭೂಮಿ ಕುಸಿತಕ್ಕಂಥದ್ದು ವಾಹನಗಳ ಅಪಘಾತ ಅಥವಾ ಯಾವುದಾದ್ರೂ ವಿಷದ ಹೊಗೆ ಉಗುಳ್ತಕ್ಕಂಥದ್ದು ಬಾಂಬ್ಗಳು ಸಿಡಿಯತಕ್ಕಂಥದ್ದು ಪ್ರಾಕೃತಿಕ ಉಪ ವಿಕೋಪಗಳು ನಿಮ್ಮ ಮನೆ ಹೊರ್ಗಡನೆ ಆಗಿರ್ಬೋದು ಹೂವಿನ ಗಿಡ ಇತ್ಯಾದಿ ಆಗಿರ್ಬೋದು ಅಲ್ಲಿ ಯಾವ್ದಾದ್ರು ಒಂದು ಹಾವಿರ್ಬೋದು ಯಾವ್ದಾದ್ರು ಕಡಿತ ಇರತಕ್ಕ ಕಡಿಯತಕ್ಕಂಥ ಚೇಳಿರ್ಬೋದು ಅಂತ ಸಂದರ್ಭದಲ್ಲಿ ಆ ಜಾಗಕ್ಕೆ ಹೋಗೋದಕ್ಕೆ ಬಿಡೋದಿಲ್ಲ ಯಾಕೆಂದ್ರೆ ಮಾನಸಿಕವಾಗಿ ಆರೋಗ್ಯಪೂರ್ಣವಾಗಿ ಇದ್ದಂತ ಬರು ದೇಹದ ಜೀವ ಅದಕ್ಕಿರ್ತಕ್ಕಂಥದ್ದು ಮುಖ್ಯವಾಗಿ ಆಧಾರ ಅಂದರೆ ಅದು ದೇಹವೇ ದೇಹ ಇದ್ರೇನ ಜೀವ ಬದುಕೋದು ಹಾನಿಗೆ ಒಳಗಾಗೋದಿಲ್ಲ ಆಹಾರದಲ್ಲಿ ವಿಷಮ ಆಹಾರ ಸೇವಿಸೋದಿಲ್ಲ ನಿದ್ದೆ ಇತ್ಯಾದಿಗಳಲ್ಲಿ ಕೊರತೆ ಮಾಡ್ಕೊಳ್ಳೋದಿಲ್ಲ ದೂಷಿತ ವಿಷಯ ಆಚಾರ ವಿಚಾರ ಆಚರಣೆಗಳನ್ನು ಮೊದಲೇ ಮಾಡೋದಿಲ್ಲ ಮಾನಸಿಕ ಸ್ವಸ್ಥವಾಗಿದೆ ಈಗ ಲೋಕದ ಜನರೆಲ್ಲರನ್ನು ಕೂಡ ನೀವೇ ಪರೀಕ್ಷಿಸಬಹುದು ಈ ವಿಚಾರವಾಗಿ ಯಾರ್ಯಾರು ಹೇಗೆ ಹೇಗಿದ್ದಾರೆ ಅಂತ ಅವರವ್ರ ಜೀವ ಎಷ್ಟೆಷ್ಟು ಕಲುಷಿತ ಆಗಿದೆ ಎಷ್ಟು ಎಚ್ಚರ ಇದೆ ಎಷ್ಟು ಎಚ್ಚರ ಇಲ್ಲ ಮಾನಸಿಕ ಸಮಸ್ಯೆಗಳು ಅಂದ್ರೇನು ಮಾನಸಿಕ ಸಮಸ್ಯೆಗಳು ಅಲ್ಲ ಅಂದ್ರೇನು ಹೇಗಿದ್ದಾರೆ ಎಂತಿದ್ದಾರೆ ಮಕ್ಕಳಾರು ಚಿಕ್ಕವರು ಯಾರು ದೊಡ್ಡವ್ರ ಯಾರು ಹೆಂಗುಸ್ರ್ಯಾರು ಹುಡುಗಿರ್ಯಾರು ಹುಡುಗ್ರ್ಯಾರು ವಯಸ್ಸಾದವರು ಯಾರು ಹೇಗಿದ್ದಾರೆ ಎಂತಿದ್ದಾರೆ ಲೋಕದಲ್ಲಿ ನಮ್ಮ ದೇಶದಲ್ಲಿ ಹೆಂಗೆ ಹೊರ ದೇಶದಲ್ಲಿ ಹೆಂಗೆ ಯಾವ್ಯಾವ ಜನ ಯಾವ್ಯಾವ ರೀತಿಯಾಗಿದ್ದಾರೆ ಇದೆಲ್ಲ ಕೂಡ ನೀವು ಪತ್ತೆ ಮಾಡೋದು ಈ ವಿಷಯಗಳನ್ನು ನೀವು ನೋಡೋದು ಎಷ್ಟು ಸರಳ ಇದ್ದಲ್ವ ಆದರೂ ಎಷ್ಟು ಗೌಪ್ಯ ವಿಚಾರಗಳು ಅನ್ನೋದನ್ನು ಗಮನಿಸಿ ಮೇಲ್ನೋಟಕ್ಕೆ ಇದೆಲ್ಲ ಗೊತ್ತಾಗೋದಿಲ್ಲ ನಮಗೆ ಜ್ಞಾನದ ಒಡಲು ಮತ್ತು ಕಡಲು ಎಂತಕ್ಕಂಥದ್ದೇನಿದೆ ಅದರ ಅಂತರಾಳದಲ್ಲಿ ನಾವು ಗಮನಿಸಿದಾಗ ಜೀವದ ಕಾರ್ಯಾವಳಿಗಳು ಜೀವದ ಲಕ್ಷಣಗಳು ಜೀವಕ್ಕೆ ಇರ್ತಕ್ಕಂಥ ಆರೋಗ್ಯ ಜೀವಕ್ಕೆ ಇರ್ತಕ್ಕಂಥ ಅನಾರೋಗ್ಯ ಜೀವಕ್ಕೆ ಇರ್ತಕ್ಕಂಥ ಲಕ್ಷಣ ಜೀವಕ್ಕೆ ಇರ್ತಕ್ಕಂಥ ಸಕ್ಷಮ ಸ್ಥಿತಿ ಮತ್ತು ಸ್ವರೂಪ ಇತ್ಯಾದಿಗಳ ಅಧ್ಯಯನವನ್ನು ಮಾಡಿದಂಥ ಸಂದರ್ಭದಲ್ಲಿ ಜೀವದ ಮಾನಸಿಕ ಸಕಾರಾತ್ಮಕ ಲಕ್ಷಣಗಳ ಬಗ್ಗೆ ನಾವು ತಿಳಿಯಬಹುದು ಯಾವುದೇ ಕಾರಣಕ್ಕೂ ಜೀವ ಪ್ರಕೃತಿಯಿಂದ ಅಪಘಾತವಾಗ್ತಕ್ಕಂತಹ ವಿಧಾನಕ್ಕೆ ಸಾಗೋದೇ ಇಲ್ಲ ಉದಾಹರಣೆಗೆ ಬೆಟ್ಟ ಎನ್ ಹಿಂದೆಲ್ಲ ನಾಳೆ ಯಾವತ್ತಿದ್ರೂ ಕೂಡ ಉಂಟು ಮಾಡುತ್ತೆ ಬೆಟ್ಟ ಬೆಟ್ಟ ಯಾಕೆ ಇರ್ತಾವೆ ಅನ್ಕೊಳ್ಳಿ ಮೆಟ್ಲುಗಳ್ ನಿರ್ಮಾಣ ಮಾಡಿದ್ರೆ ಮುಂಚ ಮುಂಚಾನೆ ಉಳಿಯೋದಿಲ್ಲ ಏನು ಮೆಟ್ಲು ಉಳಿತಾವ ಆ ಮೆಟ್ಲಿಗೆ ಹತ್ತೋಗೋರ್ಗೆ ಅಪಘಾತ ಆಗುತ್ತಾ ಅದು ಜೀವ ಇನ್ನೂ ಹೆಚ್ಚು ಕಾಲ ಬದುಕಬೇಕಂದ್ರೆ ಅಲ್ಲಿಗೆ ಹೋಗೋದಿಲ್ಲ ಅಥವಾ ಹೋದ್ರೂ ಕೂಡ ಆ ಅಸುರಕ್ಷತೆ ಇದ್ದಂಥ ಸಂದರ್ಭದಲ್ಲಿ ಹೋಗೋದಿಲ್ಲ ಈಗ ನೋಡಿ ಯಾವುದೋ ನಾವು ರೈಲ್ವೆ ಟ್ರ್ಯಾಕ್ ಅಂತ ಏನೋ ನೋಡಿದ್ವಿ ಅಲ್ಲಿ ಎಂಟು ಜನ ಸಿಕ್ ಅಂತ ನ್ಯೂಸ್ ಬರ್ತಾ ಇತ್ತು ಆ ಜೀವ ಆಜಾಗೃತ ಸ್ಥಿತಿಯಲ್ಲೇ ಇರ್ತಾವೆ ಆ ಟೈಮಲ್ಲಿ ಕಾನ್ಷಿಯಸ್ ಇದ್ರೆ ಇಲ್ಲ ನನಗೆ ಹೋಗೋದಿಲ್ಲ ಅನ್ನೋ ಕಾರಣಕ್ಕೆ ಏನೋ ಒಂದು ನೆವ ಸಿಕ್ಬಿಡುತ್ತೆ ಆ ಕಾರಣದಿಂದ ಯಾವುದೋ ಕಾರಣಕ್ಕೆ ಅವರು ಆಬ್ಸೆಂಟ್ ಆಗ್ಬೋದು ಹೋಗದೇ ಇರ್ಬೋದು ಜೀವ ತಳ್ಮಳ ಅಂತ ಆಗ್ತಾ ಇರುತ್ತೆ ಆದರೆ ವಿಧಿ ಇಲ್ಲ ಸರ್ಕಾರಿ ನೌಕರಿ ಕೆಲಸ ಮಾಡಲೇಬೇಕು ಜೀವ ಜಾಗೃತವಾಗಿದ್ರೆ ಅಂತ ಅಪಾಯಕ್ಕೆ ಅಪಘಾತಕ್ಕೆ ಸಿಲ್ಕೋದಿಲ್ಲ ಇನ್ನೂ ಆಯಸ್ಸಿದೆ ಅಕಾಲ ಮೃತ್ಯು ಬರ್ಬೋದು ಯಾರಿಗೆ ಬೇಕಾದ್ರೆ ಹೇಳಕ್ ಬರೋದಿಲ್ಲ ಹೇಗೆ ಬದ್ಲಾತಾರೆ ಅದೆಲ್ಲ ನಾನು ಹೇಳಿದ್ದೆ ಅಕಾಲಮೃತ್ಯು ಯಾಕೆ ಬರುತ್ತೆ ಅಂತ ವಿಡಿಯೋ ಮಾಡಿಬಿಡ್ತೀನಿ ನೋಡಿದ್ದೆ ನೋಡಿದ್ದೆ ಇಲ್ಲಿ ಜೀವ ಜಾಗೃತವಾಗಿದ್ದರೆ ಸಕಾರಾತ್ಮಕ ಲಕ್ಷಣಗಳಿದ್ದರೆ ನೀರಿನ ಮೇಲೆ ತೆಲಿ ತೆಲಿ ಹೋಗೋದಿಲ್ಲ ಅದು ಹೇಗೆ ಹೀಗೆ ಪಲ್ಟಿ ಹೀಗೆ ಪಲ್ಟಿ ಹೀಗೆ ಪಲ್ಟಿ ಹೊಡಿತಾರೆ ನಮ್ಮ ದೇಶದಲ್ಲಿದ್ದವ್ರು ಬೇರೆ ದೇಶದಲ್ಲಿ ನೋಡಿ ಏನೇನು ಕಾಲಿಗೆ ಹಾಕ್ಕೊಂಡು ನೆಗೀತಾರೆ ಸಮುದ್ರದಲ್ಲಿ ಏನು ಕಡಿಮೆ ಇದ್ದಾರಾ ಅವ್ರೇನಾರು ಹಿಂಗೆ ಮಟ್ಸ ಸಾಕು ಅವ್ರ ಮನೆಗೆ ಗೊತ್ತಾಗೋದಿಲ್ಲ ವಿಮಾನಗಳನ್ನೇ ಬಿಡೋದಿಲ್ಲ ಅವರು ಎಷ್ಟೆಷ್ಟು ದೊಡ್ಡ ದೊಡ್ಡ ವಿಮಾನಗಳು ಹೋಗ್ತಾವೆ ಅದರಲ್ಲಿ ಒಂದಲ್ಲ ನೂರು ಜನ ಇನ್ನೂರು ಜನ ಮುನ್ನೂರು ಜನದವರೆಗೂ ಇದ್ರೂ ಕೂಡ ಮನುಷ್ಯನ ಬಿಡೋದೇ ಇಲ್ಲ ಅಷ್ಟು ಶಕ್ತಿಶಾಲಿ ಇರ್ತಾರೆ ಇವರು ಒಬ್ಬೊಬ್ಬರನ್ನೇ ಎರಡೆರಡು ಜನ ನುಗ್ಗಿ ನೀರೊಳಗಡೆ ಮುಳುಗೋಕೋಯ್ತಾರೆ ಹಂಗೆ ಹೋಗೋದಿಲ್ಲ ಜೀವ ಮಾನಸಿಕವಾಗಿ ಸ್ವಸ್ಥವಾಗಿದ್ದರೆ ಆ ರೀತಿಯಾಗಿ ಆಚರಣೆ ಮಾಡಲಿಕ್ಕೆ ಹೋಗೋದಿಲ್ಲ ಕ್ರೀಡೆ ಆಡ್ಕೊಳ್ಳೋದು ಬೇರೆ ಅದರದೇ ಆದಂಥ ಒಂದು ನಿರ್ಮಾಣ ಮಾಡ್ಕೊಂಡು ಜೀವ ಇರೋ ರೀತಿಯಾಗಿದ್ದಂಥ ಪಕ್ಷದಲ್ಲಿ ವ್ಯವಸ್ಥೆ ಇದ್ದಂಥ ಪಕ್ಷದಲ್ಲಿ ಅದು ಬೇರೆ ಆಟ ಆದರೆ ಇಲ್ಲಿ ಜೀವಕ್ಕೆ ಹಾನಿ ಇದೆ ಅಲ್ಲಿ ಹೋಗ್ತಾ ಹೋದ್ರೆ ಮಾನಸಿಕ ಸಂತುಲತೆ ಇರೋದಿಲ್ಲ ಮಾನಸಿಕ ಆರೋಗ್ಯ ಇರೋದಿಲ್ಲ ಅಲ್ಲಿ ಹಾಗೆಯೇ ಸಮುದ್ರಗಳಿಗೆ ಹೋಗೋದು ಎಲ್ಲೂ ಈಜೋದು ಬೆಟ್ಟಗಳಿಗೆ ಹೋಗೋದು ಬೀಳೋದು ಅಗ್ನಿ ಅವಘಡಗಳಿಗೆ ಹೋಗೋದು ಇನ್ನೇನೋ ಕಾರ್ಯ ಮಾಡ್ಲಿಕ್ಕೆ ಹೋಗೋದು ಅದನ್ನು ನೋಡೋಕೆ ಹೋಗೋದು ಹಿಂಗೆ ಸೆಲ್ಫಿ ತಗೊಳ್ಳೋದು ಬಿದ್ದು ಸಾಯೋದು ಇದೆಲ್ಲ ಯಾವ ಮಾಡ್ತಾ ಅದು ಮಾನಸಿಕವಾಗಿ ಆರೋಗ್ಯಪೂರ್ಣವಾಗಿರೋದಿಲ್ಲ ಜಾಗೃತ ಇರೋದಿಲ್ಲ ಜೀವಂತ ಜೀವದ ಆರೋಗ್ಯಪೂರ್ಣತೆಯ ಲಕ್ಷಣ ಸಕಾರಾತ್ಮಕತೆ ಲಕ್ಷಣ ಜೀವ ದೇಹಕ್ಕೆ ಯಾವುದೇ ರೀತಿಯಾಗಿ ಹಾನಿ ಮತ್ತು ಬಾಧೆಯನ್ನು ಉಂಟು ಮಾಡಿಕೊಳ್ಳಲಿಕ್ಕೆ ಒಂದು ಅಂಶ ಅಥವಾ ಒಂದು ಪಾಯಿಂಟ್ ಕೂಡ ಅವಕಾಶ ಕೊಡೋದಿಲ್ಲ ಯಾವಾಗ ಜೀವ ಮುದುಡಿಕೊಂಡಿರುತ್ತೆ ಬಾಧೆಗೊಳಗಾಗಿರುತ್ತೆ ನೋವು ಸಂಕಟದಲ್ಲಿರತ್ತೆ ಶಕ್ತಿಹೀನವಾಗಿರುತ್ತೆ ಆ ಸಂದರ್ಭದಲ್ಲಿ ಯಾರಿಗಾದ್ರೂ ದೇಹಕ್ಕೆ ಏನಾದರೂ ಹಾನಿಗೊಳಗಾಗಿದ್ರೆ ಒಂದೇ ದಿವ್ಸಕ್ಕಾಗಿರ್ಲಿ ಹತ್ತು ದಿನಕ್ಕಾಗಿರಲಿ ವರ್ಷಕ್ಕಾಗಿರ್ಲಿ ಆ ಸಮಸ್ಯೆಗಳಿದ್ದರೆ ಆ ಜೀವ ಮಾನಸಿಕವಾಗಿ ಸಶಕ್ತವಾಗಿಲ್ಲ ಅಂತ ಅರ್ಥ ಸ್ವರೂಪದ ಲಕ್ಷಣ ದೇಹಕ್ಕೆ ಹಾನಿ ಮಾಡ್ಕೊಳ್ಳೋದಿಲ್ಲ ಜೀವನದ ಆಚರಣೆಗಳಿಗೆ ಹಾನಿ ಮಾಡ್ಕೊಳ್ಳೋದಿಲ್ಲ ಸಮಯ ವ್ಯರ್ಥ ಮಾಡೋದಿಲ್ಲ ಜವಾಬ್ದಾರಿಗಳನ್ನ ಬಿಡೋದಿಲ್ಲ ಜವಾಬ್ದಾರಿಗಳನ್ನ ನಿರ್ವಹಿಸುತ್ತೆ ನಮ್ಮ ಕೋಟಿ ಕೋಟಿ ಜನ ಸಿಗ್ತೇವೆ ನಾವು ಭೂಮಂಡಲದ ಮೇಲೆ ಜವಾಬ್ದಾರಿಗಳನ್ನು ಬಿಡೋದಿಲ್ಲ ಸಮಯ ಸದುಪಯೋಗ ಮಾಡ್ಕೋತಾರೆ ಹಾನಿ ಆಚರಣೆಗಳನ್ನು ಹಂಡ್ರೆಡ್ ಪರ್ಸೆಂಟ್ ಮಾಡೋದಿಲ್ಲ ಸುಳ್ಳು ಮೋಸ ವಂಚನೆ ಭ್ರಷ್ಟಾಚಾರ ಅದರಲ್ಲಿ ವಿಶೇಷವಾಗಿ ಹೊಟ್ಟೆ ಕಿಚ್ಚು ಹಸುವೆ ಜಲ್ ಜಲಸಿ ಅಂತ ನಾವೇನು ಕರಿತೀವಿ ಅಂತ ಯಾವ ಆಚರಣೆ ಕೂಡ ಮಾಡೋದಿಲ್ಲ ಅದು ಮಾನಸಿಕ ಸುಸ್ತವಾಗಿದ್ದರೆ ಯಾವುದು ಮಾನಸಿಕ ಅಸ್ವಸ್ಥ ಜೀವ ಅದು ಇದೆಲ್ಲ ಕಾರ್ಯ ಮಾಡುತ್ತೆ ದೇಹದಲ್ಲಿ ರೋಗರುಜಿನಿಗಳು ಕೂಡ ಉತ್ಪನ್ನ ಆಗ್ಬಿಡ್ತಾ ಮಾನಸಿಕವಾಗಿ ಉತ್ಪನ್ನ ಆಗ್ತಾವಂದ್ರೆ ಇದೆ ದೇಹಕ್ಕೆ ಹಾನಿ ಮಾಡ್ಕೊಳ್ಳೋದಿಲ್ಲ ಬುದ್ಧಿ ಹಾನಿ ಮಾಡ್ಕೊಳ್ಳೋದಿಲ್ಲ ಜೀವನದ ಯಾವುದೇ ಕಾರ್ಯಗಳಲ್ಲಿ ಫೇಲ್ಯೂರ್ ಆಗೋದಿಲ್ಲ ಚಿಕ್ಕ ಕಾರ್ಯವೋ ದೊಡ್ಡ ಕಾರ್ಯವೂ ಫೇಲ್ಯೂರ್ ಆಗೋದಿಲ್ಲ ಮತ್ತು ಅದು ಸಾಧನೆಯಲ್ಲಿ ಯಾವುದೇ ರೀತಿ ಆಗಿರ್ಬೋದು ಅದು ಹುಟ್ಟಿರ್ತಕ್ಕಂಥ ಮಟ್ಟ ಎಲ್ಲೇ ಆಗಿರ್ಬೋದು ಮಟ್ಟ ಅಂದರೆ ಜೀವನ ಮಟ್ಟ ಹಳ್ಳಿ ಆಗಿರ್ಬೋದು ಪಟ್ಟಣ ಪ್ರದೇಶ ಆಗಿರ್ಬೋದು ಶ್ರೀಮಂತರ ಮನೆ ಆಗಿರ್ಬೋದು ಬಡವರ ಮನೆ ಆಗಿರ್ಬೋದು ಕಲೆ ಚಟುವಟಿಕೆ ಇರ್ತಕ್ಕಂಥವ್ರ ಮನೆ ಆಗಿರ್ಬೋದು ಇಲ್ದೇ ಇರ್ತಕ್ಕಂಥವ್ ಆಗಿರ್ಬೋದು ಹೆಸರು ಕೀರ್ತಿ ಸ್ಥಾನಮಾನ ಜಮೀನು ಆಸ್ತಿ ಪಾಸ್ತಿ ಇರ್ತಕ್ಕಂಥವ್ರು ಇಲ್ಲದೇ ಇರ್ತಕ್ಕಂಥವ್ರು ಆಗಿರ್ಬೋದು ಅಂದರೆ ಯಾವುದೇ ರೀತಿಯಾಗಿ ಬೆಲೂನಾಗೋದಿಲ್ಲ ಹಾನಿಗೊಳಗಾಗೋದಿಲ್ಲ ಸಕ್ಷಮ ಸಕಾರಾತ್ಮಕವಾಗಿ ಇದ್ದೇ ಇರ್ತಾರೆ ಇದು ಮಾನಸಿಕ ಸ್ವಾಸ್ಥ್ಯತೆಯ ರಕ್ಷಣ ಎಲ್ಲೂ ದೇಹ ಹಾನಿಯಾಗೋದಿಲ್ಲ ಬುದ್ಧಿ ಕಾರ್ಯಗಳಿಗಿ ಆಗೋದಿಲ್ಲ ಆಗೋದಿಲ್ಲ ಕೆಟ್ಟ ನಡೆನುಡಿಗಳನ್ನು ನಡ್ಕೊಳ್ಳೋದಿಲ್ಲ ಜೀವ ಧಾರ್ಮಿಕ ಕಾ ಆಚರಣೆಗಳನ್ನು ಹಂಡ್ರೆಡ್ ಪರ್ಸೆಂಟ್ ಮಾಡುತ್ತೆ ಅದು ಗೊತ್ತು ನಾನು ಬ್ರಹ್ಮನ ತತ್ವ ಬ್ರಹ್ಮನ ಅಂಶದಿಂದ ಬಂದಿದ್ದೇನೆ ಅದು ಹುಟ್ಟಿಬೇಕಾದ್ರೆ ಸರಿಯಾಗಿ ನಡಿಲಿಕ್ಕೆ ಬರ್ದನ್ನು ಬರೋಲ್ಲ ಭಗವಂತನಿಗೆ ಆ ಕೈ ಮುಗ್ಯಪ್ಪ ಅಂದರೆ ಮಾಮಿ ಸ್ವಾಮಿ ಅಂತ ಅಂದ್ಕೊಂಡು ಮಕ್ಕಳಾದರೆ ಅಡ್ಡಿದ್ಬಿಡ್ತಾರೆ ಒಂದೇ ವರ್ಷದ ಮಕ್ಕಳು ಭಗವಂತನ ಅಷ್ಟೊಂದು ಪ್ರೀತಿ ಆ ಮಾನಸಿಕ ಸ್ವಾಸ್ಥ್ಯ ಅಷ್ಟಿದ್ದರೆ ಆಚರಣೆ ಬಂದೇ ಬರುತ್ತೆ ಸ್ವಾಸ್ಥ್ಯ ಇಲ್ಲದ್ ನಂಗೆ ಹಾಕ್ಲ ಅನ್ನೋದು ಇಲ್ಲ ಅವಕೆ ಅದು ಕೂತ್ಕೋದಿಲ್ಲ ಹುಂಗೆ ಕೂತ್ಕೋತ ಅವ್ ಮುಗಿದ್ರು ಎಷ್ಟು ದೊಡ್ಡ ಮಕ್ಕಳಾದ್ರು ತಿನ್ನೋದ್ ಕೊರತೆ ಮಾಡ್ಕೊಳ್ಳೋದಿಲ್ಲ ತಿಂತ ಭಗವಂತನ ಕೈ ಮುಗಿಯಿದ್ರೆ ಆಗೋದಿಲ್ಲ ಏಕೆಂದ್ರೆ ಆ ಆ ಜೀವದ ಮಾನಸಿಕ ಸ್ವಾಸ್ಥ್ಯ ಇರೋದಿಲ್ಲ ಧಾರ್ಮಿಕವಾಗಿ ಬೇರೆ ರೀತಿಯಾಗಿರ್ಬೋದು ಆಹಾರ ತಿನ್ಬೇಕು ಅದು ಗೊತ್ತಾಗುತ್ತಾ ಆಟ ಆಡಬೇಕು ಅದು ಗೊತ್ತಾಗುತ್ತಾ ಅಂತ ಅಂತ ಹೇಳ್ಬೋದು ಅದು ಗೊತ್ತಾಗುತ್ತೆ ಧಾರ್ಮಿಕ ವಿಷಯ ಗೊತ್ತಾಗ್ತಾ ಇಲ್ಲ ಅಂದ್ರೆ ಅದು ಅದು ಅಸ್ವಸ್ಥ ಸ್ಥಿತಿ ಮಾನಸಿಕ ಶುದ್ಧ ಸ್ಥಿತಿ ಅಲ್ಲ ಹಾಗಾಗಿ ಎಲ್ಲ ದನಗಳು ಕೂಡ ಆಹಾರವನ್ನು ತಿಂತಾವೆ ಮೇಯ್ತಾ ಹಾಗಾಗಿ ಮನುಷ್ಯನ ಗುಣ ಅದೇ ರೀತಿಯಾಗಿರುತ್ತೆ ಎಲ್ಲಿ ಧಾರ್ಮಿಕತೆ ಇರೋದಿಲ್ಲ ಭಗವಂತನಿಂದ ಹುಟ್ಟು ಬಂದಿರತಕ್ಕಂಥ ಅದ್ರ ಮೂಲ ಆಚರಣೆ ಏನೂ ಅದಕ್ಕಿಲ್ಲ ಅಂದ್ರೆ ಅದರಲ್ಲಿ ಮರ್ತಿದೆ ಅಂತ ಅರ್ಥ ಹೀಗೆ ಮಾನಸಿಕವಾಗಿ ಸ್ವಸ್ಥವಾಗಿರ್ತಕ್ಕಂಥ ಆತ್ಮಗಳ ಲಕ್ಷಣಗಳನ್ನು ಈ ದೇಹರೂಪಿ ಜೀವದಲ್ಲಿ ಜಾಗೃತವಾಗಿ ನಡೀತಾ ಇದ್ದಾವಲ್ವಾ ಬದುಕ್ತಿದ್ದವಲ್ವಾ ಅವರಲ್ಲಿ ನಾವು ಕಾಣ್ಬೋದು ಇದು ಯಾರಲ್ಲಿ ಇಲ್ಲ ಯಾರು ಒಳಗಾಗ್ತಿದ್ದಾರೆ ಅವರ ಮಾನಸಿಕ ಸಕಾರಾತ್ಮಕ ಲಕ್ಷಣಗಳ ಬಗ್ಗೆ ಕ್ಯಾಲ್ಕುಲೇಷನ್ ಹಾಕಬಹುದು ಜಗತ್ತಿನ ಜೀವಗಳ ಬಗ್ಗೆ ನಾವು ಮಾನಸಿಕ ಸ್ವಾಸ್ಥತೆ ಬಗ್ಗೆ ಕ್ಯಾಲ್ಕುಲೇಷನ್ ಲೆಕ್ಕಾಚಾರ ಹಾಕೋದು ಅಂತ ಹೇಳ್ತೇವೆ ಬಿಡು ನಾನು ಮುಗಿಸ್ತಾ ಇದ್ದೀನಿ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗ ಮುನ್ನ ಈ ವಿಡಿಯೋನ ಮುಗಿಸೋದಕ್ಕೆ ಮುಂಚೆ ಎರಗಾರ ನಕಾರಾತ್ಮಕ ಮಾಡೋ ಸಮಸ್ಯೆ ಪಕ್ಷದಲ್ಲಿ ಮಾಟಮಂತ್ರ ತಂತ್ರ ಮಂತ್ರ ಸಮಸ್ಯೆ ಇದ್ದ ಪಕ್ಷದಲ್ಲಿ ಧೂಪದ ಪೋಟಿಗೆ ಆರ್ಡರ್ ಮಾಡ್ಬೋದು ಇದನ್ನು ಮೈ ಕೈಗೆ ಹಿಡ್ಕೊಳ್ಳೋದು ಮನೆಗೆಲ್ಲ ಹರತಕ್ಕಂಥ ಕಾರ್ಯವನ್ನು ನೀವು ಮಾಡೋದು ಧೂಪವನ್ನು ಹಾಕೋದ್ರಿಂದ ಅದು ವಿಶೇಷವಾಗಿ ರಾತ್ರಿ ವೇಳೆ ಹಾಕೋದ್ರಿಂದ ಆತ್ಮದ ಹಾವಳಿಗಳಿಂದ ಉಂಟಾಗ್ತಕ್ಕಂಥ ನಿದ್ದೆ ಮಾಡಲು ಸಮಸ್ಯೆ ಅಥವಾ ಬೆಚ್ಚ ಬೀಳ್ತಕ್ಕಂಥದ್ದು ಮಕ್ಕಳು ಕೂಗೋದು ಗಿಚ್ಚೋದು ದೊಡ್ಡವರು ಏನಾರೋ ಹಾನಿ ಸ್ವಪ್ನಗಳು ಬೀಳೋದು ಇತ್ಯಾದಿ ಏನೇನು ಸಮಸ್ಯೆಗಳು ಇರ್ತಾವೆ ಸಮಸ್ಯೆಗಳು ದೂರ ಆಗ್ತವೆ ಹಾಗೆ ತಂತ್ರಮಂತ್ರ ಬಾಧೆ ಕೂಡ ನಿವಾರಣೆ ಆಗುತ್ತೆ ಹಾಗೇ ವಾಹನಗಳಿಗೆ ಹಾಕೋದ್ರಿಂದ ಆಕ್ಸಿಡೆಂಟ್ ಇತ್ಯಾದಿಗಳಾಗೋದಿಲ್ಲ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡ್ ಕೂಡ ಎಲ್ಲ ಬೇರೆದಿದ್ದ ಮನೇಲಿ ಅಂಗಡಿಯ ಮುಂಗಟ್ಟುಗಳಲ್ಲಿ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲತೆ ಬರೋದು ವ್ಯವಹಾರಗಳು ಕೈಗೂಡುವುದು ಚೆನ್ನಾಗಿ ವ್ಯವಹಾರಗಳಾಗ್ತವೆ ತಂತ್ರಮಂತ್ರ ಬಾಧೆ ಮಾಡಿದರೂ ನಿವಾರಣೆ ಆಗುತ್ತೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ನ ಬಳಸಿ ನೋಡಿ ಎರಡರತಿಯಾಗಿ ಆಯಿಲ್ ಇದೆ ಎರಡರತಿಯಾಗಿ ಪೌಡ್ದೇ ಆತ್ಮಸಂಸ್ಥೆಗೆ ನಿವಾರಣೆಗೆ ಇರ್ತಕ್ಕಂಥದ್ದಾಗಿದೆ ಈ ಆಯಿಲನ್ನು ಬಳಸೋದ್ರಿಂದ ಆತ್ಮದಿಂದ ಉಂಟಾಗಿರ್ತಕ್ಕಂಥ ರೋಗ ರುಜಿನಗಳು ಯಾವುದೇ ಆಸ್ಪತ್ರೆಯಲ್ಲಿ ಗುಣ ಆಗೋದಿಲ್ಲ ಆ ಒಂದು ರೋಗ ರುಜಿನಗಳು ಗುಣ ಆಗ್ತಾವೆ ಹಾಗೆ ಪೌಡರ್ನ ನೀವು ಲೇಪನೆ ಮಾಡ್ಕೊಂಡು ಸ್ನಾನ ಮಾಡೋದ್ರಿಂದ ಆತ್ಮಸಮಸ್ಯೆ ಹಾವಳಿ ಏನಿರುತ್ತೆ ದೇಹದಲ್ಲಿ ಅದು ಕಡಿಮೆ ಆಗುತ್ತೆ ಹಾಗೆ ಆಯಿಲು ದುಪ್ಪದ ಪೌಡ್ರು ಮತ್ತು ಈ ಸ್ನಾನಕ್ಕೆ ಬಳಸ್ತಕ್ಕಂಥ ಪೌಡರ್ ಕೊಂಬೈನಾಗಿ ನೀವು ಬಳಸೋದ್ರಿಂದ ಮ್ಯಾಕ್ಸಿಮಮ್ ನೂರಲ್ಲಿ ಎಪ್ಪತ್ತೈದು ಪ್ರತಿಶತ ಆತ್ಮಸಮಸ್ಯೆ ನಿವಾರಣೆ ಮಾಡ್ಕೋಬೋದು ಇಪ್ಪತ್ತೈದು ಪ್ರತಿಶತ ದೋಷ ಇತ್ಯಾದಿಗಳಿದ್ರೆ ಅದು ಪರಿಶೀಲನೆ ಮಾಡ್ಕೋ ಪರಿಹಾರ ಮಾಡ್ಕೋಬೇಕು ಫೋನ್ ನಂಬರ್ ಸಿಕ್ಸ್ ತ್ರೀ ಸಿಕ್ಸ್ ಫೋರ್ ಟು ಸಿರ್ ಫೈವ್ ಜೀರೋ ಸೆವೆನ್ ಏಯ್ಟ್ ಈ ನಂಬರಿಗೆ ಕರೆ ಮಾಡಿ ಬುಕ್ ಮಾಡ್ಬೋದು ಹುಲ್ಕಲ್ ಸಂಬಂಧಪಟ್ಟಂಥ ಔಷ ಔಷಧಿ ಕೂಡ ಲಭ್ಯ ಇದೆ ಆಸಕ್ತರು ಇದರ ಪ್ರಯೋಜನ ಪಡೆಯಬಹುದು ಹಾಗೆ ಹನ್ನೆರಡು ವರ್ಷದ ಬಾಲಗೃಹ ಮಕ್ಕಳ ಸಮಸ್ಯೆ ಏನಿರ್ತ ಸಮಸ್ಯೆ ನಿವಾರಣೆಗೆ ಔಷಧಿ ಇದೆ ಇದನ್ನ ಹಾಕೋದ್ರಿಂದ ತಾಯಿ ಚೀಟು ಕಟ್ಟೋದು ಇತ್ಯಾದಿ ಬೇಕಾಗಿಲ್ಲ ಮಕ್ಕಳು ಹಾಗೆ ಗುಣ ಆಗ್ತವೆ ಮೂರ್ಛೆ ಆಗಿರ್ತಕ್ಕಂಥ ಮಕ್ಕಳು ಕೂಡ ಇದು ಕೂರ್ತಾ ಅಷ್ಟು ಸಕಾರಾತ್ಮಕವಾಗಿದೆ ಈ ಔಷಧಿ ಹಾಗೆಯೇ ಹಸ್ತಾಂತ್ರಿಕ ಸಂಖ್ಯಾಶಾಸ್ತ್ರ ಜ್ಯೋತಿಷಾಸ್ತ್ರ ವಾಸ್ತುಶಿಗೆ ಸಂಬಂಧಪಟ್ಟಂತೆ ಯಂತ್ರ ಮಂತ್ರದಂತ್ರಕ್ಕೆ ಸಂಬಂಧಪಟ್ಟಂತೆ ಧ್ಯಾನ ಕುಂಡಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ನೀರು ಭೇಟಿಗೆ ಅವಕಾಶ ಇರುವುದಿಲ್ಲ ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಆಗುತ್ತೆ ಮುಂದಿನ ವೇಳದಲ್ಲಿ ಭೇಟಿಯಾಗೋಣ